ಬಜೆಟ್ನ ಜೊತೆ ಜೊತೆಗೇನೆ ಸಿದ್ದು ಸಂಪುಟಕ್ಕೆ ಸರ್ಜರಿ ಕೂಡ ಆಗ್ತಾ ಇದೆ. ಸಿದ್ದು ಸಚಿವ ಸಂಪುಟದಿಂದ 5 ಸಚಿವರು ಕೆಳಗಿಳಿತಾ ಇದ್ದಾರೆ. ಹೊಸ 5 ಇಲ್ಲದಿದ್ರೆ 6 ಸಚಿವರನ್ನ ಸೇರ್ಪಡೆ ಮಾಡುವ ಮುಖಾಂತರ ಸಿದ್ದರಾಮಯ್ಯ ಸಚಿವ ಸಂಪುಟವನ್ನ ಪುನರ್ರಚನೆಯನ್ನ ಮಾಡೋದಿಕ್ಕೆ ಹೈಕಮಾಂಡ್ ನಿರ್ಧಾರ ಮಾಡಿದೆ. ಹೈಕಮಾಂಡ್ ಕೆಲವು ದಿನಗಳ ಹಿಂದೆ ಮಂತ್ರಿಗಳ ರಿಪೋರ್ಟ್ ಅನ್ನ ಸ್ವೀಕಾರ ಮಾಡಿತ್ತು. ಮಂತ್ರಿಗಳ ಕಾರ್ಯವೈಖರಿಯನ್ನ ಒಂದು ಸಮೀಕ್ಷೆಯನ್ನ ನಡೆಸಿ ಅವರು ಕೆಲಸವನ್ನ ಹೇಗೆ ಮಾಡಿದ್ದಾರೆ ಅನ್ನುವಂತ ರಿಪೋರ್ಟ್ ಅನ್ನ ಪಡ್ಕೊಂಡಿತ್ತು. ಆ ರಿಪೋರ್ಟ್ ಅನ್ನ ಜೈ ಭೀಮ್ ಜೈ ಬಾಪು ಜೈ ಸಂವಿಧಾನ್ ಕಾರ್ಯಕ್ರಮದ ವೇಳೆ ಪಡ್ಕೊಳ್ಳಲಾಗಿತ್ತು.
1977ರ ಜನವರಿ 6ರ ರಿಪೋರ್ಟ್ ಇದು. ಇದರಲ್ಲೂ ಕೂಡ 144 ವರ್ಷಕ್ಕೊಮ್ಮೆ ನಡೀತಿರೋ ವಿಶೇಷ ಕುಂಭಮೇಳ, ಹೀಗಾಗಿ ಸುಮಾರು 1 ಕೋಟಿ ಜನ ಬರ್ತಾರೆ ಅಂತ ರಿಪೋರ್ಟ್ ಮಾಡಿದ್ದಾರೆ.
ಹಾಗಾದ್ರೆ ಯಾವ್ಯಾವ ಮಂತ್ರಿಗಳೆಲ್ಲ ಮಂತ್ರಿ ಸ್ಥಾನವನ್ನ ಕಳ್ಕೊಳ್ತಾರೆ, ಯಾರಿಗೆ ಅವಕಾಶ ಸಿಗುತ್ತೆ, ಬಹುತೇಕ ಇವರಿಗೆ ಖಚಿತ ಅಂತ ಮೂಲಗಳು ಹೇಳ್ತಾ ಇರುವಂತ ಮಾಹಿತಿ.
2013ನೇ ಇಸ್ವಿಯಲ್ಲಿ ಪ್ರಯಾಗ್ರಾಜ್ನಲ್ಲಿ ಪೂರ್ಣ ಕುಂಭಮೇಳ ನಡೀತು. ಅದೇ ಅರ್ಧ ಕುಂಭಮೇಳನ 2019ನೇ ಇಸ್ವಿಯಲ್ಲಿ ಅರ್ಧ ಕುಂಭಮೇಳ ನಡೀತು.
ಹಾಗಾದ್ರೆ ಸಚಿವ ಸ್ಥಾನ ಕಳ್ಕೊಳ್ಳೋರು ಯಾರು, ಸಚಿವ ಸ್ಥಾನವನ್ನ ಪಡ್ಕೊಳ್ಳೋರು ಯಾರು? ಇನ್ನೊಂದಷ್ಟು ಜನ ಲಾಬಿಯಲ್ಲಿದ್ದಾರೆ.
ಮತ್ತೆ 2025ರಲ್ಲಿ ಇದೇ ಪ್ರಯಾಗ್ರಾಜ್ನಲ್ಲಿ ಪೂರ್ಣ ಕುಂಭಮೇಳ ನಡೀತಿದೆ ಸ್ನೇಹಿತರೆ.
10ಕ್ಕಿಂತ ಹೆಚ್ಚು ಜನ ಸಚಿವ ಸ್ಥಾನಕ್ಕೆ ತೀವ್ರವಾಗಿ ಲಾಬಿ ನಡೆಸ್ತಾ ಇದ್ದಾರೆ.
ಇದು ಮಹಾ ಕುಂಭಮೇಳ ಅಲ್ಲ, ನಿಮ್ಗ್ ನೆನಪಿರ್ಲಿ.
ಆದ್ರೆ ಈಗಾಗ್ಲೇ 6 ಸ್ಥಾನಗಳನ್ನ ಮಾತ್ರ ತುಂಬಿಸ್ಕೊಳ್ತೀವಿ.
1977ನೇ ಇಸ್ವಿಯಲ್ಲಿ ನಡೆದಂತಹ ಮಹಾಕುಂಭಮೇಳ ಇವತ್ತಿಗೆ 48 ವರ್ಷ ಆಗಿದೆ.
ನಾಗೇಂದ್ರ ಅವರ ಒಂದು ಸ್ಥಾನ, ಕ್ರೀಡಾ ಸಚಿವರಾಗಿದ್ದ ನಾಗೇಂದ್ರ ಅವರ ಸ್ಥಾನ ಸೇರಿ 5 ಸಚಿವರನ್ನ ಹೊರಗೆ ಕಳಿಸಿ ಇನ್ನು 5 ಸಚಿವರನ್ನ ತುಂಬಿಸ್ಕೊಳ್ತೀವಿ ಅನ್ನುವಂತಹ, ಅಂದ್ರೆ ಹೊಸ ಸಂಪುಟ ಪುನರ್ರಚನೆಯನ್ನ ಮಾಡ್ತೀವಿ ಅನ್ನುವಂಥದ್ದು.
ಸೊ ಇದು ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಅಲ್ಲ.
ಇಲ್ಲಿ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನ ಸಿದ್ದರಾಮಯ್ಯ ಆಪ್ತ ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವ ಇದ್ದಾರೆ. ಬೆಂಗಳೂರು ನಗರ ಹೊರತುಪಡಿಸಿ ನಗರಾಭಿವೃದ್ಧಿ ಸಚಿವ, ಅವರ ಕೆಲಸದ ಬಗ್ಗೆ ಭಾರಿ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ಅವರನ್ನ ತೆಗಿತಾರ, ಸಿದ್ದರಾಮಯ್ಯನವರ ಆಪ್ತರನ್ನ ಸಚಿವ ಸಂಪುಟದಿಂದ ತೆಗೆಯುವಂತ ಮನಸ್ಸು ಮಾಡ್ತಾರ? ಈ ಎಲ್ಲ ಚರ್ಚೆಗಳು ನಡೀತಾ ಇರುವಾಗ ಯಾರ್ಯಾರು ಹೊಸ ಸಚಿವರಾಗುವ ಸಾಧ್ಯತೆಗಳಿದೆ, ಯಾರನ್ನ ಪ್ರಮುಖವಾಗಿ ಕಾಂಗ್ರೆಸ್ ಹೈಕಮಾಂಡ್ ಕನ್ಸಿಡರ್ ಮಾಡ್ತಾ ಇದೆ? ಬಹಳ ಪ್ರಮುಖವಾಗಿ ಅಥಣಿಯಿಂದ ಗೆದ್ದಿರುವಂತ ಲಕ್ಷ್ಮಣ್ ಸವದಿ, ಕಾಂಗ್ರೆಸ್ಗೆ ದೊಡ್ಡ ಬೆಂಬಲ ಬಲ ಎಲ್ಲವನ್ನ ತಂದುಕೊಟ್ಟಂತಹ ಬೆಳಗಾವಿಯ ಮತ್ತೊಬ್ಬ ಶಾಸಕರಿಗೆ ಸಚಿವ ಸ್ಥಾನ ಸಿಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಸವದಿ ಅವರಿಗೆ ಸಚಿವ ಸ್ಥಾನ ಸಿಗಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಇಲ್ಲ ಅಂತಂದ್ರೆ ನಾನು ಮತ್ತೊಮ್ಮೆ ಪಕ್ಷವನ್ನ ಬಿಡೋದಕ್ಕೂ ರೆಡಿ ಅನ್ನುವಂತ ಮಾತುಗಳನ್ನ ಆಡಿದ್ದಾರೆ. ಹಾಗಾಗಿನೇ ಅವರು ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ತುಂಬಾ ಆಕ್ಟಿವ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ. ಸವದಿ ಎಲ್ಲೂ ಕೂಡ ಪ್ರಮುಖವಾಗಿ ಬೆಳಗಾವಿಯ ಕಾರ್ಯಕ್ರಮಗಳಲ್ಲೆಲ್ಲೂ ಕಾಣಿಸ್ಕೊಂಡಿಲ್ಲ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಿಸಬೇಕಾದಂತ ವಿಚಾರ. ಸಚಿವ ಸ್ಥಾನ ಕೊಟ್ರೆ ಮಾತ್ರ ಕಾಂಗ್ರೆಸ್ಗೆ ನಾನು ಸಂಪೂರ್ಣ ನನ್ನ ಶಕ್ತಿಯ ಪ್ರಯೋಗಿಸಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೊಬ್ರು ಬಹಳ ಪ್ರಮುಖವಾಗಿ ಸಚಿವ ಸ್ಥಾನವನ್ನ ಪಡೆದುಕೊಳ್ತಾರೆ ಅಂತ ಆಗ್ತಾ ಇರುವಂತ ಚರ್ಚೆ ಇದು UT Khader.
ಮಂಗಳೂರಿನಿಂದ UT Khader ಅವರಿಗೆ ಸಚಿವ ಸ್ಥಾನವನ್ನ ಕೊಡ್ತಾರೆ ಅನ್ನುವಂತಹ ಮಾಹಿತಿ. ಅಂದ್ರೆ ಅವರು ಈಗಾಗಲೇ ಸ್ಪೀಕರ್ ಆಗಿದ್ದಾರೆ, ಆದ್ರೆ ಸ್ಪೀಕರ್ ಸ್ಥಾನಕ್ಕೆ ಬೇರೆಯವ್ರನ್ನ ತಂದು ಖಾದರ್ ಅವರನ್ನ ಸಚಿವರನ್ನಾಗಿ ಮಾಡ್ತಾರೆ. ಮಂಗಳೂರಿಗೆ ಹೆಚ್ಚಿನ ಕಾನ್ಸಂಟ್ರೇಷನ್ ಕೊಡೋದಿಕ್ಕೆ ಕಾಂಗ್ರೆಸ್ ಯೋಚನೆ ಮಾಡ್ತಾ ಇದೆ. ಖಾದರ್ಗೆ ಸಚಿವ ಸ್ಥಾನವನ್ನ ಕೊಟ್ರೆ ಅಲ್ಲಿ ಉತ್ತರ ಕನ್ನಡದಿಂದ ಏನು ಕರಾವಳಿ ಭಾಗವನ್ನ ಪ್ರತಿನಿಧಿಸ್ತಾ ಇರುವಂತ ಮಂಕಾಳು ವೈದ್ಯ ಅವರಿಗೆ ಅವರ ಸಚಿವ ಸ್ಥಾನವನ್ನ ಕಸಿಯಲಾಗತ್ತೆ. ಅವರಿಗೆ ಕತ್ರಿ ಹಾಕಿ UT Khader ಅವರಿಗೆ ಬಂದರು, ಮೀನುಗಾರಿಕೆ ಈ ಖಾತೆಯನ್ನ ಕೊಡಲಾಗುತ್ತೆ. ಜೊತೆಗೆ ಒಂದು ಪ್ರಮುಖ ಖಾತೆಯನ್ನ ಕೂಡ UT Khader ಅವರಿಗೆ ಕೊಡಲಾಗುತ್ತೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. UT Khader speaker ಆಗಿ ಸಮರ್ಥವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ನನಗಿಂತ ಎತ್ತರದ ಸ್ಥಾನದಲ್ಲಿ ಸ್ಪೀಕರ್ ಇರ್ತಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು ಕೂಡ ಮಂತ್ರಿ ಸ್ಥಾನ ಅಂದ್ರೆ ಕ್ಷೇತ್ರದ ಅಭಿವೃದ್ಧಿಗಾಗತ್ತೆ, ಹಾಗೆ ಜಿಲ್ಲೆಯಲ್ಲಿ ವರ್ಚಸ್ಸನ್ನ ಬೆಳೆಸ್ಕೊಳ್ಳೋದಿಕ್ ಸಾಧ್ಯ ಆಗುತ್ತೆ. ಸದ್ಯ ಮಂಕಾಳು ವೈದ್ಯ ತಮಗೆ ಸಚಿವ ಸ್ಥಾನ ತಪ್ಪುತ್ತೆ ಅನ್ನುವಂತಹ, ಅಂದ್ರೆ ಸಚಿವ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅನ್ನುವ ವಿಚಾರವನ್ನ ತಿಳ್ಕೊಂಡೇನೆ ಅವರು ತಮ್ಮ ಕ್ಷೇತ್ರಕ್ಕಷ್ಟೇ ಸೀಮಿತ ಆಗಿದ್ದಾರೆ. ಉತ್ತರ ಕನ್ನಡದಲ್ಲೂ ಕೂಡ ಓಡಾಡ್ತಾ ಇಲ್ಲ, ಯಾವುದೇ ರೀತಿ ಆಕ್ಟಿವಿಟಿಗಳನ್ನ ಮಾಡ್ತಾ ಇಲ್ಲ. ಅವರಿಗೆ ಈಗಾಗಲೇ ಸಚಿವ ಸ್ಥಾನ ಹೋಗುವಂತ ವಿಚಾರ ಗೊತ್ತಾಗಿದೆ ಅನ್ನುವ ಮಾಹಿತಿಗಳು ಕೂಡ ಬರ್ತಾ ಇದೆ. ಹಾಗಾಗಿ UT Khader ಅವರನ್ನ ಕರಾವಳಿ ಭಾಗದಲ್ಲಿ ಮತ್ತಷ್ಟು ಕಾಂಗ್ರೆಸ್ ಅನ್ನ ಬಲಪಡಿಸೋದಿಕ್ಕೆ, ಯಾಕಂದ್ರೆ ಕರಾವಳಿ ಬಿಜೆಪಿಯ ಭದ್ರಕೋಟೆ ಆಗಿದೆ, ಇಲ್ಲಿ ಕಾಂಗ್ರೆಸ್ ಅನ್ನ ಭದ್ರ ಮಾಡಬೇಕು ಅಂದ್ರೆ UT Khader ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಕಾಂಗ್ರೆಸ್ ವಿಚಾರ ಮಾಡ್ತಾ ಇದೆ ಅನ್ನುವಂತ ಮಾಹಿತಿ ಹೊರಗಡೆ ಬರ್ತಾ ಇದೆ. ಇನ್ನು ಹಾಸನದ ಅರಸೀಕೆರೆಯ ಶಿವಲಿಂಗೇಗೌಡರಿಗೆ ಕೂಡ ಸಚಿವ ಸ್ಥಾನ ಸಿಗುವಂತ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಇವರು ಕೂಡ ಸಚಿವ ಸ್ಥಾನಕ್ಕಾಗಿನೇ ಜೆಡಿಎಸ್ ಅನ್ನ ಬಿಟ್ಟು ಕಾಂಗ್ರೆಸ್ಗೆ ಬಂದ್ರು. 4 ಬಾರಿ ಶಾಸಕರಾಗಿರುವಂತವ್ರು. ಸದ್ಯ ತಮಗ್ ಕೊಟ್ಟಿರುವಂತ ಏನು ಮಂಡಳಿಗಳೇನಿದೆ, ಅದರ ಅಧ್ಯಕ್ಷ ಸ್ಥಾನ ಏನಿದೆ, ನಿಗಮ ಮಂಡಳಿ, ಅದರ ಬಗ್ಗೆ ಹೆಚ್ಚಿನ ಆಸಕ್ತಿ ಅವ್ರಿಗಿಲ್ಲ. ಸಚಿವ ಸ್ಥಾನನೇ ಬೇಕು. ನಾನೊಬ್ಬ ವೋಕಲ್ ಶಾಸಕ, ಅಂದ್ರೆ ಯಾವುದೇ ಸಭೆಯಲ್ಲಿ ಅಥವಾ ಸದನದಲ್ಲಿ ಕಾಂಗ್ರೆಸ್ ಪರವಾಗಿ ಗಟ್ಟಿಯಾಗಿ ದನಿ ಎತ್ತುವಂತ ಶಾಸಕ, ನನಗೆ ಮಂತ್ರಿ ಸ್ಥಾನ ಕೊಡ್ಲೇಬೇಕು ಅಂತ ಅವ್ರು ಪಟ್ಟು ಹಿಡಿದಿದ್ದಾರೆ. ಜೊತೆಗೆ ಹಾಸನ ಜಿಲ್ಲೆಯಲ್ಲಿ ಈಗಾಗ್ಲೇ ಗೌಡ್ರ ಕುಟುಂಬದ ನಡ ಮುರಿತಾ ಇದೆ ಕಾಂಗ್ರೆಸ್. ಒಬ್ಬೊಬ್ಬರಾಗಿ ರೇವಣ್ಣ ಕುಟುಂಬವೇ ಈಗಾಗ್ಲೇ ಮೂಲೆ ಗುಂಪಾಗಿದೆ. ಇನ್ನು ಉಳಿದಂತ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಸಂಪೂರ್ಣ ಹಾಸನನ ಕಬ್ಜಾ ಮಾಡ್ಕೋಬೇಕು ಅಂದ್ರೆ ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನವನ್ನ ಕೊಟ್ರೆ ಒಳ್ಳೆಯದು ಅಂತ ಕಾಂಗ್ರೆಸ್ ಕೂಡ ವಿಚಾರ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಬಂಗಾರಪೇಟೆಯಿಂದ SN Narayana ಸ್ವಾಮಿ ಕೂಡ ಮಂತ್ರಿ ಸ್ಥಾನಕ್ಕೆ ದೊಡ್ಡ ಆಕಾಂಕ್ಷಿ ಇದ್ದಾರೆ, ಅವರಿಗೆ ಸಿಗುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಇನ್ನು NA Harris ಕೂಡ ದೊಡ್ಡ ಆಕಾಂಕ್ಷಿ, ಬೆಂಗಳೂರಿನಿಂದ BDA ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ನನಗೆ ಸಚಿವ ಸ್ಥಾನ ಕೊಡಿ, ನಾನು ಕೂಡ ಹ್ಯಾಟ್ರಿಕ್ ಹೊಡೆದು 4ನೇ ಬಾರಿ ಗೆದ್ದಿದ್ದೀನಿ, ಸೊ ನನಗೆ ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಬಹಳಷ್ಟು ಪುಟ್ಟರಂಗ್ ಶೆಟ್ಟಿ ಚಾಮರಾಜನಗರದಿಂದ ಕಳೆದ ಬಾರಿ ಅವರಿಗೆ ನೀವು ಸ್ಪೀಕರ್ ಆಗಿ ಅನ್ನುವಂತ ಆಹ್ವಾನವನ್ನು ಕೊಟ್ರು. ಆದ್ರೆ ನನಗೆ ಬೇಡವೇ ಬೇಡ, ನಂಗೆ ಕೊಟ್ರೆ ಮಂತ್ರಿ ಸ್ಥಾನ ಕೊಡಿ ಅಂತ ಅವ್ರು ಕೇಳಿದ್ರಿಂದ ಸಿದ್ದರಾಮಯ್ಯನವರು ಅವ್ರನ್ನ ಸಮಾಧಾನ ಪಡಿಸಿದ್ದಾರೆ. ಅರ್ಧ ಅವಧಿಯ ನಂತರ ನಿಮ್ಗೆ ಅವಕಾಶ ಸಿಗುತ್ತೆ ಅಂತ ಹೇಳಿದ್ದಾರೆ ಅನ್ನುವಂಥದ್ದು. ಹಾಗಾದ್ರೆ ಕೆಳಗಿಳಿಯುವಂತ ಸಚಿವರಲ್ಲಿ ಮತ್ಯಾರಿದ್ದಾರೆ ಅಂದ್ರೆ ಮಂಕಾಳು ವೈದ್ಯ ಜೊತೆ NS Bosaraju, ವಿಧಾನ ಪರಿಷತ್ತಿಂದ ಮಂತ್ರಿಯಾದವರು, ಇವರು ಕೆಳಗಿಳಿತಾರೆ ಅನ್ನುವಂತ ಮಾಹಿತಿ. RB Timmapur ಈಗಾಗಲೇ ಅಬಕಾರಿ ಸಚಿವರಾಗಿರುವಂತವ್ರು, ಅಲ್ಲಿ ಒಂದಷ್ಟು ವಿವಾದಗಳನ್ನ ಸೃಷ್ಟಿ ಮಾಡ್ಕೊಂಡ್ರು. ಸೊ ಅವರನ್ನ ಕೆಳಗಿಳಿಸ್ತಾರೆ ಅನ್ನುವಂಥದ್ದು. ಮತ್ತೊಂದು ಪ್ರಮುಖವಾದಂತಹ ಹೆಸರು ಕೇಳಿ ಬರ್ತಾ ಇರುವಂತದ್ದು ದಿನೇಶ್ ಗುಂಡೂರಾವ್ ಅವರಿಗೆ ಮಂತ್ರಿ ಸ್ಥಾನ ತಪ್ಪುತ್ತೆ ಅನ್ನೋದು. ಆದ್ರೆ ಇದು ಸಾಧ್ಯನಾ ಅಂತ ಕೂಡ ವಿಚಾರ ಮಾಡ್ಲಾಗ್ತಾ ಇದೆ. ಆದ್ರೆ ದಿನೇಶ್ ಗುಂಡೂರಾವ್ಗೆ ನೇರವಾಗಿ ದೆಹಲಿಯ ರಾಹುಲ್ ಗಾಂಧಿ ಅವರ ಜೊತೆ ಸಂಪರ್ಕ ಚೆನ್ನಾಗಿದೆ. ಅವರ ಒಂದು ಸಂಪರ್ಕದಿಂದಾನೆ, ಅವರ ಜೊತೆಗಿನ ಏನು ಒಳ್ಳೆಯ ಏನು ಕಾಂಟ್ಯಾಕ್ಟ್ ಇರೋದ್ರಿಂದಾನೇ ಮಂತ್ರಿ ಸ್ಥಾನವನ್ನು ತಗೊಂಡಿದ್ದು. ಕೊನೆ ಕ್ಷಣದಲ್ಲಿ ದಿನೇಶ್ ಗುಂಡೂರಾವ್ ಅವರಿಗೆ ಮಂತ್ರಿ ಸ್ಥಾನ ಸಿಕ್ಕಿತ್ತು. ಇಲ್ಲಾಂದ್ರೆ ಅವರ ಬದಲಿಗೆ ಮಂತ್ರಿ ಸ್ಥಾನಕ್ಕೆ ಪುಟ್ಟರಂಗ ಶೆಟ್ಟಿ ಅವರಿಗೆ ಒಂದು ಅವಕಾಶ ಕೊಟ್ಟಾಗಿತ್ತು. ಆದ್ರೆ ತಪ್ಪಿದ್ದು ದಿನೇಶ್ ಗುಂಡೂರಾವ್ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿದ್ರಿಂದ. ಈಗ ಮತ್ತೊಮ್ಮೆ ಅವರಿಗೆ ಕಂಟಕ ಬಂದಿದೆ, ಮಂತ್ರಿ ಸ್ಥಾನ ಹೋಗುತ್ತೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಬಾಣಂತಿಯರ ಸಾವಿನ ನಂತರ ತೀವ್ರ ಅವರ ಕೆಲಸದ ಬಗ್ಗೆ, ಕಾರ್ಯವೈಖರಿಯ ಬಗ್ಗೆ ಪ್ರಶ್ನೆಗಳು ವ್ಯಕ್ತ ಆಯ್ತು. ಈ ಎಲ್ಲ ಏನು ಸಚಿವರು ಮಂತ್ರಿ ಸ್ಥಾನವನ್ನ ಕಳ್ಕೊಳ್ತಾರೆ. ಇನ್ನೊಂದಿಬ್ಬರು ಕೂಡ ಸಚಿವರು. ಆದ್ರೆ ಬೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು, ಇವರ ಮಂತ್ರಿ ಸ್ಥಾನ ಕೂಡ ಹೋಗುತ್ತಾ? ಈ 5 ಮಂತ್ರಿಗಳಲ್ಲಿ ಇವರು ಕೂಡ ಒಬ್ಬರಾಗಿರ್ತಾರ ಅನ್ನುವಂತ ಪ್ರಶ್ನೆ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರ ಆಪ್ತರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಪಟ್ಟು ಹಿಡಿದಾಗ ಚರ್ಚೆ ನಡೆದಿದ್ದು, ಸಿದ್ದರಾಮಯ್ಯನವರು ಅವರ ಆಪ್ತ ಬಳಗ ಕೂತ್ಕೊಂಡು ಮೊದಲು ಚರ್ಚೆ ಮಾಡಿದ್ದೆ. 4 ದಿನಗಳ ನಂತರ ಮಂತ್ರಿ ಸ್ಥಾನ ಸಿಗೋ ಮೊದಲು ಒಂದು ಕಚೇರಿಯಲ್ಲಿ, ಅಂದ್ರೆ ಅದು ಭೈರತಿ ಬಸವರಾಜ್ ಅವರ ಕಚೇರಿ, ಭೈರತಿ ಸುರೇಶ್ ಅವರ ಕಚೇರಿಯಲ್ಲಿ ಚರ್ಚೆ ಆಗಿದ್ದು. ಭೈರತಿ ಸುರೇಶ್ ಸಿದ್ದರಾಮಯ್ಯನವರ ಆಪ್ತ, ಜೊತೆಗೆ ಒಂದೇ ಸಮುದಾಯದವರು. ಹಾಗಾಗಿ ಭೈರತಿ ಸುರೇಶ್ ಅವರಿಗೆ ಸಚಿವ ಸ್ಥಾನ ತಪ್ಪೋದಕ್ಕೆ ಸಿದ್ದರಾಮಯ್ಯ ಬಿಡೋದಿಲ್ಲ ಅಂತ ಅನಿಸ್ತಾ ಇದೆ. ಆದ್ರೆ ಅದರ ನಡುವೆನೆ ಈ ಭೈರತಿ ಸುರೇಶ್ ಅವರ ಬಗ್ಗೆ ಕೋಲಾರ ಉಸ್ತುವಾರಿ ಕೂಡ ಆಗಿದ್ದಾರೆ. ಅವ್ರ ಬಗ್ಗೆ ಶಾಸಕರಲ್ಲೇ ಅಸಮಾಧಾನ ಇದೆ. ಕೆಜಿಎಫ್ ನ ಶಾಸಕಿ ರೂಪಕಲಾ ಶಶಿಧರ್ ಇವ್ರ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರ ಕೆಡಿಪಿ ಸಭೆಗಳಿಗೆ ಬರ್ತಾ ಇಲ್ಲ, ಯಾವುದೇ ರೀತಿಯ ಏನು ಸಂಪರ್ಕ, ಹಾಗೆ ಯಾವುದೇ ರೀತಿಯಲ್ಲಿ ಅವ್ರ ನಡುವೆ ಒಳ್ಳೆಯ ಏನು ಮಾತುಕತೆಗಳು ನಡೀತಾ ಇಲ್ಲ ಅನ್ನುವಂಥದ್ದು. ಇನ್ನೊಂದು ಕಡೆಯಲ್ಲಿ ಇಲ್ಲಿರುವಂತಹ ಬಂಗಾರಪೇಟೆ ಶಾಸಕ SN Narayana Swamy ಕೂಡ, ನಾನು ಹಿರಿಯ, ನನಗೆ ಸಚಿವ ಸ್ಥಾನ ಕೊಡಿ, ಕೋಲಾರ ಜಿಲ್ಲೆಯಲ್ಲಿ ಯಾರ್ಯಾರನ್ನೋ ತಂದು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮಾಡ್ತೀರಾ, ನಾನೇ ಹಿರಿಯ ಇದ್ದೀನಿ, ನನಗೆ ಸಚಿವ ಸ್ಥಾನ ಕೊಡಿ ಅಂತ ಅವರು ಕೂಡ ಪಟ್ಟು ಹಿಡಿತಾ ಇರುವಂತದ್ದು. ಹಾಗಾಗಿ SN Narayana Swamy ಅವರಿಗೆ ಅವಕಾಶ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಸಂಪುಟ ಸರ್ಜರಿ ಆಗೋದು, ರೀಶಫಲ್ ಆಗೋದು, ಅಂದ್ರೆ ಪುನರ್ರಚನೆ ಬಹುತೇಕ ಖಚಿತ. ಇದು ಬಜೆಟ್ ನ ನಂತರ, ಅಂದ್ರೆ ಮಾರ್ಚ್ ಮೊದಲ ವಾರದಲ್ಲಿ ಆಗುತ್ತೆ ಅನ್ನುವಂತಹ ಮಾಹಿತಿಗಳು ಕಾಂಗ್ರೆಸ್ ಮೂಲದಿಂದಾನೆ. ಕಾಂಗ್ರೆಸ್ ಸಚಿವರ ಏನು ಒಟ್ಟಾರೆ ಅವರ ರಿಪೋರ್ಟ್ ಕಾರ್ಡ್ ಅನ್ನ ತೆಗೆದುಕೊಂಡು 5 ಸಚಿವರನ್ನ ಕಳಿಸಿ 6 ಸಚಿವರನ್ನ ಹೊಸದಾಗಿ ಸಂಪುಟಕ್ಕೆ ತಗೊಳ್ಳುವಂತಹ ಯೋಚನೆ ಮಾಡ್ತಾ ಇದೆ ಅನ್ನುವಂತಹ ವಿಚಾರ ಹೊರಗೆ ಬಂದಿದೆ.